ಪಿನ್ನನ್ನು ಅದರಲ್ಲಿ ಹಾಕಿದ್ವಿ ಅಂದ್ರೆ ಅಂದ್ರೆ ಕನ್ಫರ್ಮೇಷನ್ಗಿದೆ. ಯಾಕಪ್ಪ ಅಂದ್ರೆ ಈ ಚಾನಲ್ ಓನರ್ ಇವ್ರ ಅಂದ್ರೆ ನಾವೇನಾದರೂ ಕಳ್ಸಿದ್ರೆ ಇವ್ರಿಗೆ ಹೋಗಿ ಬಿಡ್ತೈತಿ. ಇವ್ರ ನಮ್ಗೆ ಇದು ಎಲ್ಲರಿಗೆಲ್ಲ ಒಂದೊಂದು ದಿನ, ಎರಡೆರಡು ದಿನ ಅಥವಾ ಒಂದು ವಾರ, ಹದಿನೈದು ದಿವ್ಸಕ್ಕೆಲ್ಲ ಪಿನ್ ಹತ್ತು ಡಾಲರ್ ಆಗಿಬಿಡ್ತೈತೆ ರೀ. ಇದಕ್ಕೆ ಮೂರು ತಿಂಗಳಾಗೈತಿ. ಯಾಕಪ್ಪ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ಎಲ್ಲರಿಗೂ. ಇವತ್ತೇನಪ್ಪ ಅಂದ್ರೆ ಭಾಳ ಖುಷಿಯಾದ ವಿಚಾರ ಏನಪ್ಪ ಅಂದ್ರೆ ಯೂಟ್ಯೂಬರ್ಸ್ಗೆ ಒಂದು ಏನಾದರೂ ಖುಷಿಯಾದ ವಿಚಾರ ಆಗ್ಬೇಕಪ್ಪ ಅಂದ್ರೆ ಅವ್ರ ಚಾನಲ್ನಲ್ಲಿ ಏನಾದರೂ ಬದಲಾವಣೆಗಳಾಗ್ಬೇಕು ಅಂದ್ರೆ ಭಾಳ ಖುಷಿ ಆಕತಿ. ಇವತ್ತು ನಮ್ಮ ಚಾನಲ್ನಲ್ಲಿ ಬದಲಾವಣೆ ಆಗೈತಿ. ಒಂದು ಏನೋ ಒಂದು ಹೊಸ ಹೆಜ್ಜೆ, ಹೊಸ ಹುರುಪು ಅನ್ನೋದು ಬಂದೈತಿ. ಅದೇನಪ್ಪ ಅಂದ್ರೆ Google AdSense ಕಡೆಯಿಂದ ಸಿಕ್ಸ್ ಡಿಜಿಟ್ ನಂಬರ್ ಬಂದೈತಿ ರೀ. ಭಾಳ ಖುಷಿಯಾದ ವಿಚಾರ ಇದೆ ನಮ್ಗೆ. ಇದು ಇದೆಲ್ಲ ಸಾಧ್ಯ ಆಗಿದ್ದು ತಮ್ಮೆಲ್ಲರ ಆಶೀರ್ವಾದ ಅಂತಂದು ಹೇಳಿದರೆ ಯಾವುದೇ ತಪ್ಪಾಗಂಗಿಲ್ಲ. ಯಾಕಪ್ಪ ಅಂದ್ರೆ ಇದು ಒಂದು ಒಂದು ಹೆಜ್ಜೆ, ಒಂದು ನಾವು ಹೊಂಟ ದಾರಿ ಸರಿಯಾಗಿದೆ. ಒಟ್ಟು ನಮ್ಗೆ ಗೊತ್ತಿಲ್ಲದ ಕಾಣಲಾರ್ದು ಆಗೋದಿದು. ಇದೆಲ್ಲ ಅಮೇರಿಕದಾಗ ಅಮೇರಿಕದ ಕಂಪ್ನಿ ಗೂಗಲ್. ನಾವು ಇಲ್ಲೆಲ್ಲ ಮೇಲ್ ಮಾಡಿರ್ತೀವಿ, ಹೊಳ್ಳಿ ಅವರು ಮೇಲ್ ಕಳ್ಸಿರ್ತಾರೆ. ಅದನ್ನೆಲ್ಲ ನಾವು ಅದ್ರಾಗ ನಾವು ಅಡ್ರೆಸ್ ಆಗಲಿ ವೆರಿಫಿಕೇಷನ್ ಯಾವುದೇ ಬರಲಿ ಹಾಕಿದ್ರೆ ಅದು ಸ್ವಲ್ಪ ನಮ್ಗೆ ಕನ್ಫ್ಯೂಷನ್ ಇರ್ತೈತಿ. ಕರೆಕ್ಟ್ ಮಾಡಿದೀವ, ತಪ್ಪು ಮಾಡಿದೀವ. ಅಲ್ಲಿ ಹೋಗಿ ಯಾರಿಗಾರ ಫೋನ್ ಹಚ್ಚಿ ಕೇಳೀನಿ ಅಂದ್ರೆ ಸಿಗಂಗಿಲ್ಲ ರೀ ಅವ್ರು, ಏನಿದ್ರು ಮೇಲ್ನಾಗ. ಅದಕ್ಕೋಸ್ಕರ ಏನೇನೋ ಭಾಳ ಗುದ್ದಾಡಿ ಒಂದು ವರ್ಷ ಎರಡು ವರ್ಷದಿಂದ ಗುದ್ದಾಡಿ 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 ಮಾನಿಟೈಸೇಷನ್ ಆನ್ ಮಾಡ್ಕೊಂಡ್ವಿ. ಅದೆಲ್ಲ ಆಗಿದ್ದು ನಿಮ್ಮ ದಯಲಿಂದ. ಮಾನಿಟೈಸೇಷನ್ ಆನ್ ಆಗಿದ ಮೇಲೆ ಏನಾಯ್ತಪ್ಪ ಅಂದ್ರೆ ಡಾಲರ್ಸ್ ಬರಕ್ಕೆ ಚಲೋ ಆತು ರೀ. ಅಂದ್ರೇನು, ನಾವು ವಿಡಿಯೋ ಹಾಕಿದ್ವಿ ಅಂದ್ರೆ ಆ ವಿಡಿಯೋದ ಮ್ಯಾಗ ಆ್ಯಡ್ಸ್ ಆ್ಯಡ್ಸ್ ಬರಕ್ಕೆ ಚಲೋ ಆಕವು. ಆ್ಯಡ್ಸ್ ಬರಕ್ಕೆ ಚಲೋ ಆದ್ವು ಅಂದ್ರೆ ಡಾಲರ್ ಕೌಂಟ್ ಹಾಕೊಂತ ಹೋಗೋದು ರೀ. ಡಾಲರ್ ಇಷ್ಟು ಪೈಸೆಗಟ್ಟಲೆ ಆಗಲಿ, ಇದು ಪಾಯಿಂಟ್ ಗಟ್ಟಲೆ ಆಗಲಿ, ಒಂದು ನೂರು ಪಾಯಿಂಟ್ ಆದ್ರೆ ಒಂದು ಡಾಲರ್. ಹಂಗತ್ತೆ ಪಾಯಿಂಟ್ ಗಟ್ಟಲೆ ಡಾಲರ್ ಗಟ್ಲೆನ ಅಮೌಂಟ್ ಕೌಂಟ್ ಹಾಕೊಂತ ಹೋಗುತ್ತೆ. ಆದ್ರೆ ಈ Google AdSense pin Google AdSense pin ಬರಬೇಕಪ್ಪ ಅಂದ್ರೆ ಹತ್ತು ಡಾಲರ್ ಕಂಪ್ಲೀಟ್ ಆಗ್ಬೇಕಂದ್ರೆ, ಹತ್ತು ಡಾಲರ್ ಕಂಪ್ಲೀಟ್ ಆದ್ರೆ, ಹತ್ತು ಡಾಲರ್ ಆದ ಕೂಡಲೇ ಅವ್ರಿಗೆ ಗೊತ್ತಾಗುತ್ತೆ. ಆವಾಗ ಅವರು ನಮ್ಗೆ ಪೋಸ್ಟಿಗೆ ನಮ್ಮ ಹೆಸರಿಗೆ ಐತೆ ನೋಡಿರಿ. ಇಲ್ಲಿ ನಮ್ಮ ಹೆಸರು ಐತ್ರಿ ಇಲ್ಲಿ, Umesh ಬಾವಿಕಟ್ಟಿ, ಪೋಸ್ಟ್ ಅಂತೂರು ಬೆಂತೂರು, ತಾಲೂಕು ಗದಗ, ಜಿಲ್ಲಾ ಗದಗ ಅಂತಂದು ನಾವು ಮೊದ್ಲಾಗ ಅದ್ರಾಗ ಅಪ್ ಹಾಕಿರ್ತೀವಲ್ಲ, ಅದನ್ನು ನಾವು ಹೆಂಗೆ ಅಡ್ರೆಸ್ ಹಾಕಿರ್ತೀವಿ ಅದನ್ನು ಅವ್ರು ಪ್ರಿಂಟ್ ಹೊಡೆದು ನಮ್ಗೆ ಆ ಪಿನ್, ಆ ಸಿಕ್ಸ್ ಡಿಜಿಟ್ ಪಿನ್ ಕಳಿಸ್ತಾರೆ ಅವ್ರು. ಆ ಕಳಿಸ್ತಾರಲ್ಲ, ಆ ಸಿಕ್ಸ್ ಡಿಜಿಟ್ ಪಿನ್ನನ್ನು ನಾವು ಗೂಗಲ್ ಆ್ಯಡ್ಸೆನ್ಸ್ನಲ್ಲಿ ಹೋಗಿ ಇದು ಆರು ಡಿಜಿಟ್ ಪಿನ್ನನ್ನು ಅದರಲ್ಲಿ ಹಾಕಿದ್ವಿ ಅಂದ್ರೆ ಅಂದ್ರೆ ಕನ್ಫರ್ಮೇಷನ್ಗಿದೆ. ಯಾಕಪ್ಪ ಅಂದ್ರೆ ಈ ಚಾನಲ್ ಓನರ್ ಇವರ ಅಂದ್ರೆ ನಾವೇನಾದರೂ ಕಳ್ಸಿದ್ರೆ ಇವ್ರಿಗೆ ಹೋಗಿ ಮುಟ್ತೈತಿ. ಇವ್ರ ನಮ್ಗೆ ಇದನ್ನು ಅಡ್ರೆಸ್ ಕಳಿಸಿದ್ದು, ವಿಡಿಯೋ ಹಾಕೋ ಇವರು ಅಂತಂದು ಕನ್ಫರ್ಮೇಷನಿಗೆ ಇದು ಲಾಸ್ಟ್ ಇದು ಸ್ಟೆಪ್. ಅಮೌಂಟ್ ಹಾಕಕ್ಕೆ, ದುಡ್ಡು ಹಾಕಕ್ಕೆ, ಇವ್ರು ನಾ ಇವರು ಯೂಟ್ಯೂಬ್ನಲ್ಲಿ ಗಳಿಸಿದಂಥ ರೊಕ್ಕ ಹಾಕಕ್ಕೆ ಲಾಸ್ಟ್ ವೆರಿಫಿಕೇಷನ್ ಮಾಡೋದು ಇದು google adsense ಕಡ್ಲಿಂದ ಮಾಡ್ತಾರೆ ರೀ. ಅಲ್ಲಿಂದ ನಮ್ಗೆ ಇದನ್ನೊಂದು google adsense pin ಅಂತಂದು ಸಿಕ್ಸ್ ಡಿಜಿಟ್ ಆರು ಸಂಖ್ಯೆ ಇರ್ತಾವೆ ರೀ ಇದ್ರಾಗ, ಆರು ಅಂಕಿ ಇರ್ತಾವೆ. ಅದನ್ನು ಕಳಿಸ್ತಾರೆ ಅಂತಂದ್ರೆ ನಾನು ನೋಡಿಲ್ಲ, ಈಗಾರ ಬಂದೈತಿ. ಇನ್ನು ಹುರುಪ್ನ್ಯಾಗ ಫಸ್ಟ್ ನಿಮಗೆ ತೋರಿಸ್ಬೇಕು, ಇದೆಲ್ಲ ನಿಮ್ಮ ಆಶೀರ್ವಾದ, ನಿಮಗೆ ತೋರಿಸ್ಬೇಕು ಅಂತಂದು ಒಂದು ವಿಡಿಯೋ ಮಾಡಕ್ಕೆ ರೀ. ಸ್ವಲ್ಪ ಓಪನ್ ಮಾಡೇನಿ ರೀ ನಿಮ್ಮ ಎದುರಿಗೆನ. ಇದೇ ನಮ್ಗೆ ದೊಡ್ಡ ಅವಾರ್ಡ್ ಇದ್ದಂಗೆ, ಸಿಲ್ವರ್ ಅವರ್ ಸಿಲ್ವರ್ಡ್ ಅವಾರ್ಡ್ ಮತ್ತು ಹೊಳ್ಳಿ golden play button, silver play button ಬರ್ತಾವಲ್ಲ, ಇದೇ ನಮಗೀಗ ಸಿಲ್ವರ್ ಪ್ಲೇ ಬಟನ್ ಇದ್ದಂಗೆ. ಇದೇ ಒಂದು ದೊಡ್ಡ ಅವಾರ್ಡ್ ಅಂತಂದು ತಿಳ್ಕೊಂಡು ಇದೇ ಒಂದು ದೊಡ್ಡ ಅವಾರ್ಡ್ ಇದ್ದಂಗೆ. ಇದಕ್ಕೇನಿಲ್ಲ ರೀ, ಇಲ್ಲಿ ಹಿಂಗತ್ತೆ ಹಿಂಗತ್ತೆ ಕಟ್ ಮಾಡೋಕೆ ಇಲ್ಲಿ ಮಾರ್ಕ್ ಕೊಟ್ರೆ ನೋಡ್ರಿ ಇಲ್ಲಿ, ಅದನ್ನಷ್ಟ ಏನು ಇಲ್ಲಿ ಹಿಂಗೆ ಫೋಲ್ಡ್ ಮಾಡಿ ಕಟ್ ಮಾಡ್ಬೇಕಷ್ಟೆ. ಕಟ್ ಮಾಡಿದ್ರಿ. ಇಲ್ಲಿ ಐತೆ ನೋಡ್ರಿ, ಇಲ್ಲಿ ಬಳ್ಳಿ ಇಟ್ಟಿನಲ್ಲ, ಇಲ್ಲೇ ಸಿಕ್ಸ್ ಡಿಜಿಟ್ ನಂಬರ್ ಅದಾವ. ಅವನ್ನೇನ ತೋರಿಸ್ಬಾರ್ದು, ಯಾರಿಗೆ ಗೊತ್ತಾಗ್ಬಾರ್ದು ಅಂತ ಅಂತಾರೆ ರೀ. ಅಲ್ಲಿ ಐತೆ ನೋಡ್ರಿ, ಹಿಂಗತೆ ಬಂದೈತಿ, ಒಳಗೆ ಹಿಂಗತೆ, ಈಚೆ ಕಡೆ ಆರು ನಂಬರ್ ಅದಾವೆ ರೀ ಅವು. ಅದೇನೋ ತೋರಿಸ್ಬಾರ್ದು ಅಂತಂದನೇ ಏನೋ ಒಂದು ರೂಲ್ಸ್, ಅದು ನಮಗೆ ಗೊತ್ತಿಲ್ಲ, ನಾವು ಹಂಗೆ ತೋರ್ಸಂಗಿಲ್ಲ. ಇದು ಇದೇ ದೊಡ್ಡ ಅವಾರ್ಡ್. ಈಗ ಬಂದಿದ್ದೆಲ್ಲ ಇದರ ಕ್ರೆಡಿಟ್ ಎಲ್ಲ ನಿಮ್ಗೆ ಸೇರ್ಬೇಕು. ಯಾಕಂದ್ರೆ ನೀವು ವಿಡಿಯೋ ನೋಡಿದ್ರೆ ನಾವು ಮುಂದೆ ಹುರುಪು ಗೆದ್ದು ಮತ್ತೊಂದಿಷ್ಟು ವಿಡಿಯೋ ಮಾಡ್ಬೋದು, ಒಂದು ಸ್ವಲ್ಪ ಅಡ್ಡಾಡ್ಬೋದು, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೋದು ಅಂತಂದು. ಈಗ ಬಂದೈತಲ್ರಿ, ಮತ್ತೊಂದು ಸ್ವಲ್ಪ ಏನಾದರೂ ಪ್ರಯತ್ನ ಮಾಡೋಣ. ಇದಕ್ಕೆ ಹತ್ತು ಡಾಲರ್ಗೆ ಮೂರು ತಿಂಗಳ ಕಷ್ಟಪಟ್ಟೀನಿ ರೀ. ಎಲ್ಲರಿಗೆಲ್ಲ ಒಂದೊಂದು ದಿನ, ಎರಡೆರಡು ದಿನ ಅಥವಾ ಒಂದು ವಾರ ಹದಿನೈದು ದಿವ್ಸಕ್ಕೆಲ್ಲ ಪಿನ್ ಹತ್ತು ಡಾಲರ್ ಆಗಿಬಿಡ್ತೈತೆ ರೀ. ಇದಕ್ಕೆ ಮೂರು ತಿಂಗಳಾಗೈತಿ. ಯಾಕಪ್ಪ ಅಂದ್ರೆ ಅದಕ್ಕೆ ನಾ ಕೆಲಸ ಮಾಡಿಲ್ಲ, ಭಾಳ ಕಮ್ಮಿ ಕೆಲಸ ಮಾಡಿದ್ದೆ. ಕಂಟಿನ್ಯೂಯಸ್ ಆಗಿ ವಿಡಿಯೋ ಹಾಕ್ಬೇಕು, ಚಲೋ ಹಾಕ್ಬೇಕು ವಿಡಿಯೋ ಅಂದ್ರೆ ವ್ಯೂಸ್ ಬರ್ತಾವೆ, ಇಲ್ಲಿಕಂದ್ರೆ ಬರಂಗಿಲ್ಲ ರೀ. ನಾವು ಇದು ವರ್ಕ್ ಬಿಜಿ ಒಳಗೆ ಕೆಲಸ ಮಾಡೋಕ್ಕಾಗಿಲ್ಲ, ಅದಕ್ಕೆ ಮೂರು ತಿಂಗಳು ಹೋತು ರೀ. ಹತ್ತು ಡಾಲರ್ ಆಗಕ್ಕೆ ಮೂರು ತಿಂಗಳು ಹೋತು. ಇನ್ನು ನೂರು ಡಾಲರ್ ಆಗಕ್ಕೆ ಎಷ್ಟು ಪ್ರಯತ್ನ ಪಡಬೇಕು ನೋಡು. ನಿಮ್ಮೆಲ್ಲರ ಆಶೀರ್ವಾದ ಇದ್ರಿ ಏನು ದೊಡ್ಡ ಆಗೋದಲ್ಲ ರೀ, ಮಾಡ್ಬೋದು. ಒಟ್ಟು ಸಿಕ್ಸ್ ಡಿಜಿಟ್ ನಂಬರ್ ಅಂಕರ್ ಬಂದೈತೆ ರೀ. ಇದೆಲ್ಲ ಕ್ರೆಡಿಟ್ ನಿಮ್ಗೆ ಸೇರ್ಬೇಕು. ಹಿಂಗೆ ನಮ್ಮ ವಿಡಿಯೋ ನೋಡಿರಿ, ಆಶೀರ್ವದಿಸ್ರಿ ಅಂತಂದು ಹೇಳ್ತಾ, ಈಗ ನಿಮ್ಮ ಮುಂದೆನ ಇದನ್ನು ಮಾಡ್ಬೇಕು ಅನ್ನೋದು ನಮ್ಮ ಆಸೆ. ಒಟ್ಟು ಅದು ಆಗೈತಿ. ಒಂದು ಏನೋ ದೊಡ್ಡ ಹುರುಪು, ಒಂದು ಏನೋ ಒಂದು ಬಂದೈತಪ್ಪ, ಅದು ಇಲ್ಲೇ ಬೇರೆ ಕಂಟ್ರಿಲಿಂದ ಬಂದೈತಪ್ಪ ಅಂದ್ರೆ ಒಂದು ಸ್ವಲ್ಪ ನಾವು ಒಂದು ಏನೋ ಮಾಡೀವಿ, ಹೌದಲ್ರಿ? ಏನೋ ಒಂದು ಮಾಡೀವಿ, ಹಂಗೆ ಖಾಲಿ ಪೀಲಿ ಹಂಗಾರೆ ಬರೋಕೆ ಸಾಧ್ಯ ಇಲ್ಲ ರೀ. ಏನೋ ಒಂದು ಮಾಡೀವಿ ಅಂತ ಅನ್ನೋದು ಒಂದು ಆಸೆ ಇರಲಿ. ನಾವು ಹಳ್ಳಿ ಲೆವೆಲ್ನಾಗ ಇಷ್ಟು ಮಾಡ್ಕೊಂಡು ಹೊಂಟಿವಿ ಅಂದ್ರೆ, ಹೊರಗೆ ಇಷ್ಟು ವರ್ಕ್ನಾಗೆಲ್ಲ ಮಾಡ್ಕೊಂಡು ಹೊಂಟಿವಿ ಅಂದ್ರೆ ಇರಲಿ, ನಮ್ಮ ಸಮಾಧಾನ ಐತಿ. ಎಲ್ಲ ಮಂದಿ ಏನೇನೋ ಏನೇನೋ ಅಂತಾರೆ, ಯಾಕೆ ಬೇಕು ಇವಂಗೆ ಹಂಗೆ ಹಿಂಗೆ ಅಂತಾರೆ. ಅನ್ನೋಲ್ರಕ್ಕ, ತಲೆ ಕೆಡ್ಸ್ಕೊಳಂಗಿಲ್ಲ ರೀ. ಒಟ್ಟು ಆಗೈತಿ, ಅಲ್ಲಿಂದ್ರ ಬಂದೈತಲ್ಲ ರೀ. ಮುಂದೆ ಮತ್ತೆ ಇದು ಚಲೋ ಆತಂದ್ರೆ ಅವ್ರು ಅಂದಾರ ಮತ್ತೆ ಹೊಳ್ಳಿ ಇದನ್ನು ಮಾಡ್ತಾರೆ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ ರೀ. ನಮ್ಮ ಕೆಲಸ ನಾವು ಮಾಡೋಣಂತ. ಒಟ್ಟು ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ ಅಂತಂದು ಹೇಳ್ತಾ, ಮತ್ತು ಮುಂದೆ ವೀಡಿಯೋ ಹಾಕಕ್ಕೆ ನೀವು ಹಿಂಗೆ ಸಹಾಯ ಸರ್ಕಾರ ಸಹಕಾರ ಕೊಡಿರಿ ಅಂತಂದು ಹೇಳ್ತಾ ಎಲ್ಲರಿಗೂ ನಮಸ್ಕಾರ.